Hi, welcome and welcome back to my YouTube channel. So friends, ಇವತ್ತೇನಂತಂದರೆ ಇವತ್ತು ಪ್ಲಾನೆಟ್ ಅರ್ತ್ ಆಕ್ವೇರಿಯಮ್ಗೆ ಬಂದಿದ್ದೀವಿ. ಸೊ ಇಲ್ಲಿ ನಮಗೆ ನಿಯರ್ ತುಂಬಾ ಹತ್ರ ಇದೆ. ಸೊ ಇಲ್ಲಿ ಬಂದಿದ್ದೀವಿ, ಒಳಗಡೆ ಹೋಗಬೇಕು. ಒಳಗಡೆ ಹೋಗಿ ಹೆಂಗಿದೆ ಅಂತ ನೋಡಬೇಕು. ಸೊ ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಬನ್ನಿ.
ಇರೋದು ಏನಕ್ಕೆ ಅಂತ ಹೇಳಿದ್ರೆ ನನ್ನ ಮಗಳಿಗೋಸ್ಕರನೇ ಬಂದಿರೋದು. ಏನಕ್ಕೆ ಅಂದರೆ ನಾನು ಮಂತ್ರಾಲಯಕ್ಕೆ ಹೋಗಿದ್ದಾಗ ಕರ್ಕೊಂಡು ಹೋಗಿದ್ದೆ ನನ್ನ ಮಗಳನ್ನ.
ಆಕ್ವೇರಿಯಂ
ಸೊ ಬಿಟ್ಟು ಹೋಗಿದ್ವಿ ಅಮ್ಮನ ಹತ್ರ. ಹಾಗಾಗಿ ಅವಳನ್ನು ಕೂಡ ಕರ್ಕೊಂಡು ಹೊರಗಡೆ ಬರೋಣ ಅಂತೇಳಿ. ಸೊ ಇಲ್ಲಿ ಅನಿಮಲ್ಸ್ ಇದೆ, ಒಂದಷ್ಟು ಆಟ ಆಡೋದೆಲ್ಲ ಇದೆ ಎಲ್ಲ. ಹಾಗಾಗಿ ಪಾಪಗೂ ಕೂಡ ಎಂಟರ್ಟೈನ್ಮೆಂಟ್ ಸಹ ಸಿಗ್ದಂಗೆ ಆಗುತ್ತೆ ಅಂತೇಳಿ ನಾವು ಕರ್ಕೊಂಡು ಬಂದ್ವಿ. ಪಾಪಗೋಸ್ಕರನೇ ಬಂದಿದ್ದು ನಾವು ಆ್ಯಕ್ಚುಲಿ, ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಿ ಸುತ್ತಾಡಿಸ್ಬೇಕು ಅಂತೇಳಿ.
ದುಡ್ಡು
ಸೊ ಅಲ್ಲಿ ನೋಡಿ ಬರ್ತಾ ಇದ್ದಾಳೆ.
ಬಟ್ಟೆ ಚೆನ್ನಾಗೈತೆ.
ಸೊ ಏನು ಅಂತಂದರೆ
ಒಳಗಡೆ ಹೋಗ್ಬೇಕು, ಹೋಗಿ ಹೆಂಗಿದೆ ಅಂತ ತೋರಿಸ್ತೀನಿ ನಿಮಗೆ. ಏ ಅದು ಫ್ಯಾಷನ್. ಹಾಯ್ ಮಾಡು. ಹಾಯ್ ಹಾಯ್ ಅಷ್ಟೇ ಅವಳು ಹಾಯ್. ಅವಳು ಬೀಳ್ತಾಳೆ ಸರಿ ಬೀಳ್ತಾಳೆ.
ಸ್ಟಾರ್ಟಿಂಗ್ ಎಂಟ್ರೆನ್ಸೇನೆ ಪಕ್ಷಿಗಳು ಅಂದರೆ ಗಿಳಿಗಳು, ಪ್ಯಾರೆಟ್, ಅದು ತುಂಬಾ ಚೆನ್ನಾಗಿತ್ತು. ಚಿಲಿಪಿಲಿ ಚಿಲಿಪಿಲಿ ಮತ್ತು ಜಿಂಕೆಗಳದ್ದು ಅದು ಒಂದು ಸ್ಟ್ಯಾಚು ಥರ ಮಾಡಿದರು.
ಪಾಪು ಇಲ್ಲಿ ಏನಿದು?
ಇದು ಕಿಡ್ಸ್, ಈ ಕಡೆ ಕಿಡ್ಸ್ಗಿತ್ತು. ಸೊ ನನ್ನ ಮಗಳು ನೋಡಿ ತುಂಬಾ ಎಂಜಾಯ್ ಮಾಡ್ತಿದ್ದು, ತುಂಬ ಖುಷಿ ಪಡ್ತಿದ್ಲು. ಹೊರಗಡೆ ಕರ್ಕೊಂಡು ಬಂದಿದ್ದು ಒಳ್ಳೆ ಥರದಲ್ಲಿ ತೋರ್ಸೋದಕ್ಕೆ ಪ್ರಾಣಿ ಪಕ್ಷಿಗಳನ್ನ ಅಂತೇಳಿ. ಚೆನ್ನಾಗಿದೆ. ನಮಗೆ ಗೊತ್ತಿಲ್ಲ ನಿಯರ್ ಎಷ್ಟು ಹತ್ರದಲ್ಲೇ ಈ ಥರದೊಂದು ಇದೆ ಅಂತೇಳಿ ನನಗೆ ಗೊತ್ತೇ ಇರಲಿಲ್ಲ.
ಪಾಪ ಆಟಾಡ್ಸದ ಇಲ್ಲಿ
ಸಂಜೆ ಕರ್ಕೊಂಡು ಬಂದರು. ಸೊ ನೀವು ಕೂಡ ವಿಸಿಟ್ ಮಾಡ್ಬೋದು. ಇದು ಕೆ ಆರ್ ಎಸ್ ಹತ್ರ ಇರೋದು, ನಮಗೆ ಹತ್ರ ಇದೆ. ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಆಗುತ್ತೆ ಒಬ್ರಿಗೆ.
ಹೋಗ್ಬಾರ್ದು.
ಸೊ ನೀವು ಕೂಡ ಬಂದು ಎಂಜಾಯ್ ಮಾಡ್ಬೋದು. ಒಳಗಡೆ ಅಂದರೆ ತಿನ್ನೋಕ್ಕೆಲ್ಲ ಸಿಗುತ್ತೆ, ಊಟ ವೈಸ್ ಫುಡ್ ವೈಸ್ ಎಲ್ಲ ಸಿಗುತ್ತೆ. ಚೆನ್ನಾಗಿದೆ. ಅಂದರೆ ಒಂದು ಎಂಜಾಯ್ಮೆಂಟ್, ಅಂದರೆ ಒಂದು ಏನಾದರೂ ಟೈಮ್ ಪಾಸ್ ಅಂತೇಳಿ ಮಕ್ಳಿಗೆ, ಮತ್ತು ವೀಕೆಂಡ್ ಇದ್ದಾಗ ಕರ್ಕೊಂಡು ಬರಬೇಕು, ನೋಡಬೇಕು ಪ್ಲೇಸ್ ಅಂತಂದರೆ ಒಂದು ಔಟಿಂಗ್ ಚೆನ್ನಾಗಿದೆ. ಸೊ ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನೋಡಿ. ಅದೇನು ಅಂತಂದರೆ ಅದೊಂದು ತೋಟ. ಸೊ ತೋಟದಲ್ಲೇ ಗಾರ್ಡನ್ ಥರ ಮಾಡಿ ಎಲ್ಲ ಥರ ಪಕ್ಷಿಗಳು, ಪ್ರಾಣಿಗಳು ಮತ್ತು ಫಿಶ್ಶು ಆ ಥರದ್ದೆಲ್ಲ ಒಂದಷ್ಟು ಇಟ್ಟಿದ್ದಾರೆ.
ಡಾಂಕಿ ಇದೆ, ತೋರಿಸ್ತೀನಿ ನಮಗೆ ಎಷ್ಟು ಚೆನ್ನಾಗಿದೆ ಅಂತ. ಅದೇನೋ ಫುಡ್ ಈಟ್ ಮಾಡ್ತೈತೆ. ಅವಳು ಎದ್ರಕತ್ತಾಳೆ, ಎತ್ಕೊ ಎತ್ಕೊ ಸ್ಲಿಪ್ಪರ್
ಸೊ ಅದನ್ನು ನೋಡಲಿಕ್ಕೆ ಅಂತಲೇ ಬಂದಿದ್ದು. ಫಸ್ಟ್ ನಾನು ಡಾಂಕಿ ಅಲ್ಲಿ ನೋಡ್ತಿ, ಪಾಪ ಅದು ಹುಲ್ಲು ತಿಂತಾ ಇತ್ತು ಡಾಂಕಿ.
ನಡಿ ನಡಿ ಸಾಕು ಬೇಬಿ ಬೇಬಿ. ಪ್ಲೇಸ್ ಅಂತೂ ಹೆವಿ ಪೀಸ್ಫುಲ್ ಆಗೈತೆ, ಸಕ್ಕತ್ತಾಗೈತೆ ಪ್ಲೇಸ್. ನೆಲ್ಲಿಕಾಯಿ ಬಿಟ್ಟೈತೆ ಗೈಸಲ್ಲಿ, ನೆಲ್ಲಿಕಾಯಿ ನೆಲ್ಲಿಕಾಯಿ ಬಟ್ ಅದಂಗೆ ಇಟ್ಕಲ್ಲ. ಇದೆಲ್ಲ full duck duck, so white duck ಚೆನ್ನಾಗಿದೆ. ಸಚಿ ಲೈಟಾಗಿ ಮಳೆ ಬರ್ತೈತೆ. ಸೊ ನೋಡ್ಕೊಂಡು ಬೇಗ ಬೇಗ ಹೋಗಬೇಕು. ಒಂಥರ ಫಾರ್ಮ್ ಹೌಸ್ ಥರ ಇರೋದು ಇದು, ತುಂಬಾ ಚೆನ್ನಾಗೈತೆ ಫಾರ್ಮ್ ಹೌಸ್. ಎಲ್ಲ ಥರ ಪ್ರಾಣಿಗಳನ್ನ ಒಂದು ಕಡೆ ಇಟ್ಟಿದ್ದಾರೆ, ಮ್ಯೂಸಿಯಂ ಥರ. ಹಸುನೂ ಇದೆ. ನಮಗೆ ಆ ಪ್ರಾಣಿಗಳ ಹೆಸರೇ ಕೂಡ ಗೊತ್ತಿಲ್ಲ ನನಗೆ. ಸೊ ಆ ಥರ ಎಲ್ಲ ಪ್ರಾಣಿಗಳೈತೆ, ತುಂಬ ಚೆನ್ನಾಗೈತೆ. ಡಬರ್ಮನ್ ತುಂಬಾ ವೆರೈಟೀಸ್, ಅಂದರೆ ಬೇರೆ ಕಂಟ್ರೀಸ್ ಡಾಗ್ಸು ಅನಿಮಲ್ಸು ಎಲ್ಲ ಇದೆ. ಸೊ ಇಲ್ಲಿ ನೋಡಿ ಅನಿಮಲ್ ಆನೆ.
ಅಲ್ಲಿ ಎಷ್ಟು ಚೆನ್ನಾಗಿತ್ತು ಪ್ಲೇಸು ಅಂತಂದರೆ, ಜಾಸ್ತಿ ಪಕ್ಷಿಗಳು ಅಂದರೆ ಗಿಳಿಗಳು ಆ ಟೈಪಲ್ಲೇ ಚೆನ್ನಾಗಿತ್ತು. ಅಲ್ಲಿ ನೋಡಿ ಹಸು ಜೋಡೆತ್ತು ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಖುಷಿಯಾಗುತ್ತೆ, ಎಷ್ಟು ಮುಗ್ಧವಾಗಿ ಕಾಣ್ತಿದೆ, ತುಂಬ ಚೆನ್ನಾಗಿತ್ತು. ಮತ್ತು ಅಂದರೆ ಪಾರ್ಕ್ ಥರ ಕುತ್ಕೊಳ್ಳೋಕ್ಕೆ ಪ್ಲೇಸಸ್ ಕೂಡ ಇತ್ತು, ಅದು ತುಂಬಾ ಚೆನ್ನಾಗಿತ್ತು. ಮತ್ತು ಗರ್ಕೆ, ಮತ್ತು ಅದಕ್ಕೆ ಹೂಕೋಸು ಒಂದಷ್ಟು, ಮತ್ತು ಕ್ಯಾರೆಟು, ಅದನ್ನೆಲ್ಲ ಸ್ವಲ್ಪ ತರಕಾರಿ ಕೂಡ ಬೆಳೆದಿದ್ರು. ಇದು ಕೋಳಿಗಳು, ಅಲ್ಲಿ ನೋಡಿ ಯಾವ ಥರ ಕೋಳಿ ಅಂದರೆ, ಕೋಳಿದು ಕಾಲು ನೋಡಿ ನನಗೆ ಶಾಕ್ ಆಯಿತು. ಏನಕ್ಕಂದರೆ ನಾನು ಈ ಥರ ಕೋಳಿ ಕಾಲು ನೋಡೇ ಇರಲಿಲ್ಲ. ಅದು ಎಷ್ಟು ದಪ್ಪ ದಪ್ಪ ಇದೆ ಕೋಳಿಗೆ ಕಾಲು, ಏನೋ ಏನೋ ಕಾಯಿಲೆ ಬಂದಿದೆ ಏನೋ ಅಂತ ಅಂದ್ಕೊಂಡೆ, ಬಟ್ ಅದಿರೋದೇ ಹಾಗಂತೆ, ಅದೇ ತ ಅದೇ ಒಂದು ಜಾತಿ ಕೋಳಿ ಅಂತೆ. ಸೊ ಅದನ್ನು ನೋಡಿ ನಾನು ಅದೇ ಫಸ್ಟ್ ಟೈಮ್ ನೋಡಿದ್ದು. ಇನ್ನು ಬೇರೆ ಥರ ಕೋಳಿ, ಟರ್ಕಿ ಕೋಳಿ ಅಲ್ಲಿ ನೋಡಿ, ಅದು ಮುಖನ ಮುಚ್ಕೊಂಡು ಮಲಗಿದೆ ಗೈಸ್. ಅಲ್ಲಿ ನೋಡ್ತಿರ್ಬೋದು, ಇದು ಫುಲ್ ಕವರ್ ಮಾಡ್ಕೊಬಿಟ್ಟಿದೆ ಫೇಸ್ನ, ಅದು ಟರ್ಕಿ ಕೋಳಿ ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿತ್ತು ಆ ಕೋಳಿಗಳು, ಟರ್ಕಿಗಳು ಅಂತೆಲ್ಲ ಹಾಕಿದ್ದಾರಲ್ವ, ಅದು ಚೆನ್ನಾಗಿತ್ತು. ಮತ್ತು ಇಲ್ಲಿ ನೋಡಿ ಗಿಡ ಮರ ಯಾವ ಥರ ಅಂದರೆ ಅದು ಶೋ ಆಫ್ ಮರಗಳು ತುಂಬ ಚೆನ್ನಾಗಿ ಬೆಳೆದಿದ್ರು.
ಹೋಗ್ಬೇಕಾದ್ರೆ ನೋಡ್ಕೊಂಡೋಗೋದು ಬಿಡು,
ಇದು ಬಂದು ಒಂಟೆ, ಅಂದರೆ ಮರುಭೂಮಿಲಿ ನೋಡೋಕ್ಕೆ ಸಿಗುತ್ತಲ್ಲ ಆ ಥರ ಒಂಟೆ, ಚೆನ್ನಾಗಿತ್ತು.
ಬಿದ್ಬಿಟ್ಟು ಸಚಿ ಮೊಬೈಲ್ ನೋಡ್ಕೊಬ ಬಿದ್ದಿಟ್ಬಿಡ್ತಾಳು.
ಮುಟ್ಟಕ್ಕೆ ಹತ್ರದಿಂದ ಆಗಲ್ಲ, ಬಟ್ ಅದಕ್ಕೆ ಸೇಫ್ಟಿ ಇಟ್ಟಿದ್ದಾರೆ. ಸೊ ನೋಡೋಕ್ಕಾಗಲ್ಲ, ದೂರದಿಂದ ನೋಡ್ಕೋಬೋದು ನಾವು. ಅಂದರೆ ಮರ ಗಿಡಗಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ದು. ಇಲ್ಲೂ ಕೂಡ ಡಕ್, ಅಂದರೆ ಇದು ವಾಟರ್ ಫಾಲ್ಸ್ ಥರ ಅಲ್ಲಿ ಡಕ್ ಚೆನ್ನಾಗಿತ್ತು.
ಇದೇನದು ಆಮೆ.
ಅಲ್ಲಿ ಎರಡೇ ಎರಡಿತ್ತು ಹಸುಗಳು, ಮತ್ತು ಚಿಕ್ಕ ಚಿಕ್ಕ ಹಸುಗಳೆಲ್ಲ ಇತ್ತು. ಮತ್ತು ಕುದುರೆ ನೋಡಿ, ಹಾರ್ಸ್ ಏನು ಚೆನ್ನಾಗಿದೆ ಅಂತ. ನಂಗೆ ಅದ್ರ ಬಾಲ ಇಷ್ಟ ಆಯಿತು. ಬಾಲ ಸೇಮ್ ನಮ್ಮ ಹೇರ್ ಸ್ಟೈಲ್ ಥರನೇ ಇತ್ತು ಅದು. ನಮ್ಮ ಕೂದಲು ಎಷ್ಟು ಉದ್ದ ಇರುತ್ತೆ ನೋಡಿ, ಅದೇ ಥರನೇ ಇತ್ತು. ಅದಾದಮೇಲೆ ನಾವು ಈ ಕಡೆ ಫಿಶ್ದು ಬಂದ್ವಿ. ಫಿಶ್ದು ಒಳಗಡೆ ಮ್ಯೂಸಿಯಂ ಥರ ಮಾಡಿದ್ರು ಒಳಗಡೆ. ಸೊ ಆ ಕಡೆ ಬಂದ್ವಿ ನಾವು. ವೆರೈಟಿ ಆಫ್ ಫಿಶ್ಗಳಿದ್ದು ತುಂಬಾ ಚೆನ್ನಾಗಿತ್ತು. ನಾವು ನೋಡಿಲ್ದಿರೋ ಥರ ಇರೋವಂಥ ಫಿಶ್ಗಳು ಎಷ್ಟೊಂದು, ನಾನು ಅಂದ್ಕೊಂಡೆ ನಾನು ನೋಡೇ ಇಲ್ಲಪ್ಪ ಇಷ್ಟೊಂದು ವೆರೈಟಿ ಆಫ್ ಫಿಶಲ್ಲಿ ಅಂತಂದ್ಬಿಟ್ಟು, ಅಷ್ಟು ಇತ್ತು ಮೀನುಗಳು. ಅಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ದಪ್ಪ ದಪ್ಪ ಇತ್ತು, ಮತ್ತು ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದೇ ಟಚ್ ಮಾಡೋಕೆ ಬರೋದಕ್ಕೆ ಅದಕ್ಕೇನು ಗೊತ್ತಾಗಲ್ಲ. ಸೊ ಅಂದರೆ ಗ್ಲಾಸಾಗಿ ಕವರ್ ಮಾಡಿರ್ತಾರಲ್ಲ, ಸೊ ನಂದು ಕೂಡ ಟಚ್ ಮಾಡಿದೆ, ಅದು ರಿಯಾಕ್ಟ್ ಮಾಡ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಲರ್ಸ್ ಅಂತೂ ಸಖತ್ ಇಷ್ಟ ಆಯಿತು.
ಅಕ್ವೇರಿಯಮಲ್ಲಿ ಚೆನ್ನಾಗಿ ಫಿಶ್ನ ಸಂಗ್ರಹ ಮಾಡಿಟ್ಟಿದ್ದಾರೆ. ಜನ ಏನು ಅಷ್ಟೇನು ಇರಲಿಲ್ಲ ನಾವು ಹೋದಾಗ, ಸೊ ಕಮ್ಮಿನೇ ಇದ್ದಿದ್ದು. ಅಲ್ಲಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಮೀನುಗಳು ಅಂತ. ಮತ್ತು ಕೆಲವೊಂದು ಮೀನು ಅಲ್ಲೇ ಸತ್ತೋಗ್ಬಿಟ್ಟಿತ್ತು, ಅಂದರೆ ಮೂಮೆಂಟೇ ಮಾಡ್ತಿರ್ಲಿಲ್ಲ ಕೆಲವೊಂದಷ್ಟು ಮೀನುಗಳು. ಇದು ನೋಡಿ, ಒಳ್ಳೆ ಸೇಮ್ ಹಾವು ಥರನೇ ಇದೆ. ನಂಗೆ ಅದು ನೋಡ್ಬಿಟ್ಟು ಶಾಕ್ ಆಗೋಯ್ತು, ಹಾವ ಇದು ಮೀನಾ ಅಂತ. ಸೊ ಅದು ಹಾವು ಅಂತ ಮೀನು ಅಂತ ಬರೆದಿದ್ರು. ಅವಾಗ ನೋಡಿ ಮೀನು ಒಂದು ಇದು ಇದು ಈ ಥರ ಮೀನು ಇದೆಯಾ ಅಂತ ಅಂದ್ಕೊಂಡೆ. ಅಲ್ಲಿ ನಾನು ಮುಂದೆ ಹೋಗ್ತಾ ಹೋಗ್ತಾ ನೋಡ್ತಿದ್ದೆ ಮೀನುಗಳು ಕಲೆಕ್ಷನ್ಸ್ ಇತ್ತು. ಅಲ್ಲಿ ನೋಡಿ ಅದು ಸತ್ತೋಗ್ಬಿಟ್ಟಿದೆ ಮೀನು. ನಾನು ಸತ್ತೋಗಿರೋ ಮೀನು ತೋರ್ಸೋಕ್ಕೋಗಿಲ್ಲ ನಿಮಗೆ. ಅದು ನೀರು ಅಂದರೆ ಉಸಿರಾಡ್ತಾನೆ ಇಲ್ಲ, ಮೂಮೆಂಟೇ ಇಲ್ಲ, ಅದು ತೀರೋಗ್ಬಿಟ್ಟಿದೆ. ಬಟ್ ಅವ್ರು ನೋಡ್ಕೊಳ್ಳಿಲ್ಲ ಅನ್ಕೋತೀನಿ, ನೋಡಿರೋ ಮೇ ಬಿ ಇದನ್ನು ತೆಗಿತಿದ್ರು. ಇದು ನೋಡಿ ಯಾವ ಥರ ಇದೆ ಮೀನು ಅಂತ, ಎಷ್ಟು ಚೆನ್ನಾಗಿದೆ ಅಂತೆ. ಆದರೆ ಕಲರ್ಸಲ್ಲಿ ಎಷ್ಟು ಚೆನ್ನಾಗಿ ಕಲರ್ಸ್ಗಳಿರುತ್ತೆ. ಇದು ನೋಡಿ, ಇದಕ್ಕೆ ವಯಸ್ಸಾಗ್ಬಿಟ್ಟಿದೆ ಗಾಯ್ಸ್ ಈ ಮೀನಿಗೆ. ಅಲ್ಲಿ ನೋಡಿ ಎಷ್ಟು ವಯಸ್ಸಾಗಿದೆ, ಮುಖದ ಹತ್ರ ಎಷ್ಟು ಅಂದರೆ ರಿಂಕಲ್ಸ್ ಥರ ಬಂದಿದೆ ಅಂತ. ಏಜ್ ಆಗಿತ್ತು ಈ ಮೀನಿಗೆ, ಮೇ ಬಿ ಅಲ್ಲಿ ಬರೆದಿದ್ರು ಅಲ್ಲಿ ಏಜ್ ಆಗಿತ್ತು ಅಂತ. ಸೊ ಅದೇನು ಡೆತ್ ಆಗೋಂಥ ಟೈಮ್ ಅನ್ಕೋತೀನಿ ಅದಕ್ಕೆ, ಅಷ್ಟು ಏಜ್ ಆಗಿತ್ತು ಅದಕ್ಕೆ. ಅಲ್ಲೆಲ್ಲ ನೋಡ್ಕೊಂಡು ಬಂದಮೇಲೆ ನಾನು ಸಚಿನ್ ಪಾಪ ಕರ್ಕೊಂಡು ದೂರ ಎಲ್ಲ ತೋರಿಸ್ತಾಯಿದ್ರು ಮಗುಗೆ. ನಾನು ಕುತ್ಕೊಂಡು ಜೋಕಾಲಿ ಮೇಲೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ನೋಡ್ಕೊಂಡು ಬಂದ್ನಲ್ಲ, ಸ್ವಲ್ಪ ಕಾಲು ನೋವುತ್ತೆ ಅಂತೇಳಿ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊತಾ ಇದ್ದೆ. ಚೆನ್ನಾಗಿ ಮಾಡಿದರೆ ಮತ್ತು ಮೇಲ್ಗಡೆ ಕೂಡ ವಾಕ್ ಮಾಡ್ಕೊಂಡು ಹೋಗ್ಬೋದು, ಹೆಲ್ಮೆಟ್ ಸೇಫ್ಟಿ ಎಲ್ಲ ಹಾಕಿ ಹೋಗ್ಬೋದು. ಸೊ ಅದು ಕೂಡ ಇತ್ತು, ಜಿಪ್ಲೈನ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇದು ರ್ಯಾಬಿಟ್, ರ್ಯಾಬಿಟ್ ಪಕ್ಕದಲ್ಲಿತ್ತು. ಇದು ಬಂದು ಇಲಿ ಇಲಿ ಅನಿಸುತ್ತೆ ಮೇ ಬಿ, ನಂಗೆ ಗೊತ್ತಿಲ್ಲ ಸರಿಯಾಗಿ. ಅದು ಅದು ಕೂಡ ಚೆನ್ನಾಗಿ ಆಟ ಆಡ್ತಾಯಿತ್ತು. ನಾನು ಹೆಂಗೆ ಬರ್ತೀನಿ ಅದೇ ಥರ ಬರ್ತಾಯಿತ್ತು. ಸೊ ಲಾಸ್ಟ್ ದೊಡ್ಡದು ಅಕ್ವೇರಿಯಂ ಮ್ಯೂಸಿಯಂ ಥರ ಇಲ್ಲಿ ನೋಡಿ ಫಿಶ್ದು ದೊಡ್ಡದಾಗಿತ್ತು. ಅದೆಷ್ಟು ಅದು ಅದು ಶೋಗೆ ಇಟ್ಟಿದ್ರು ಅಷ್ಟೇ, ಅಲ್ಲೇನು ಒಳಗಡೆ ಏನು ಎಂಟ್ರಿ ಏನು ಇರಲಿಲ್ಲ. ಸೊ ಲಾಸ್ಟದಾಗಿ ನೋಡ್ಕೊಂಡೆಲ್ಲ ಬಂದಮೇಲೆ ಇದು ಹೊರ್ಗಡೆ ಈ ಥರ ಕಾಣುತ್ತೆ. ಸೊ ಅಲ್ಲಿ ನೋಡಿ ಚೆನ್ನಾಗಿ ಕಾಣಿಸ್ತಿದೆ. ನಮಗಂತೂ ಖುಷಿ ಆಯಿತು. ಒಂದು ಅಂದರೆ ನಾನು ಮಂತ್ರಾಲಯದಿಂದ ಬಂದ ನೆಕ್ಸ್ಟ್ ಡೇಗೆ ಪಾಪ ಕರ್ಕೊಂಡು ಹೋಗ್ಬೇಕಿತ್ತು. ಸೊ ಹಾಗಾಗಿ ಬಂದ್ವಿ. ಎಲ್ಲ ಥರ ಫಿಶ್ಶು ಮತ್ತು ಒಂದು ಆ್ಯನಿಮಲ್ಲು ಮತ್ತು ಪಕ್ಷಿಗಳು ಚೆನ್ನಾಗಿತ್ತು. ಟೂ ಹಂಡ್ರೆಡ್ ರುಪಿ ಕೊಟ್ಟಿದ್ದಕ್ಕೂ ಏನು ಲಾಸ್ ಇಲ್ಲ ಅಂತ ಅನ್ನಿಸ್ತು. ಮತ್ತು ಊಟ ಕೂಡ ಇತ್ತು, ಬಟ್ ನಾವು ಊಟ ಏನು ಮಾಡಲಿಲ್ಲ, ಅದಕ್ಕೆ ಅದಕ್ಕೆ ಕಾಸ್ಟ್ ಆಗುತ್ತೆ. ನಾವೇನು ಸಂಜೆ ಸ್ನ್ಯಾಕ್ಸ್ ತಿನ್ಕೊಂಡು ಬಂದ್ವಿ, ಸೊ ಹಾಗಾಗಿ ಊಟ ಏನು ಮಾಡ್ಕೊಳ್ಳಿಲ್ಲ ನಾವು. ಇದು ನೋಡಿ ಎಲಿಫೆಂಟು, ಒಂದು ದೊಡ್ಡದು ಒಂದು ಚಿಕ್ಕದು, ಒಂದು ಅಮ್ಮ ಮತ್ತು ಮಗು ಥರ ಕಾಮ್ ಕಾಂಬಿನೇಷನ್ ಮಾಡಿಟ್ಟಿದ್ದಾರೆ. ಮತ್ತು ಇದು ಒಂದು ವೆರೈಟಿ ಆಫ್ ಫ್ಲವರ್ಸ್ ಇತ್ತು, ನಂಗೆ ಹೆಸರೇ ಗೊತ್ತಿಲ್ಲ. ಇದೆಲ್ಲ ಶೋಸ್ ಫ್ಲವರ್ಸು. ಸೊ ನೋಡಿ ಗಿಳಿಗಳು ನೋಡಿ ಎಷ್ಟು ಚೆನ್ನಾಗಿದೆ, ಅದು ಕಿಚಿಪಿಚಿ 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 ಸೌಂಡ್ ಕೇಳೋಕ್ಕೇ ತುಂಬ ಚೆನ್ನಾಗಿತ್ತು ಕಿವಿಗೆ. ಅಲ್ಲಿ ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ಲ ಒಂದಷ್ಟು ಸೊಪ್ಪುಗಳು ಮತ್ತು ಕ್ಯಾರೆಟು ಮತ್ತು ಗಿಳಿಗಳಿಗೆ ಬೇಕಲ್ಲ, ಸೊ ಹಾಗಾಗಿ ಕ್ಯಾರೆಟು ಮತ್ತು ಸೊಪ್ಪುಗಳು ಮತ್ತು ಗರ್ಕೆ ಹಸುಗಳಿಗೆ ಎಲ್ಲ ಬೆಳೆದಿದ್ರು. ಮತ್ತು ಕೋಸು, ಈವನ್ ಕೋಸು ಕೂಡ ಬೆಳೆದಿರು. ಗಿಳಿಗಳಿಗೆ ಏನೋ ಒಂದು ಹಾಕಿದ್ರು, ತಿಂತಾ ಇದ್ವು ಅವು. ಎಷ್ಟು ಒಂದು ಐದರಿಂದ ಆರು ಏಳು ಇತ್ತು ಗಿಳಿಗಳು. ಸೊ ಇಲ್ಲಿ ಬಂದಾಗ ಇನ್ನು ವೈಟ್ ಡಕ್ಗಳಿದ್ವು. ಆ ಕಡೆಯಿಂದ ಬಂದು ಇನ್ನು ಈ ಕಡೆಯಿಂದ ಸ್ವಲ್ಪ ವೈಟ್ ಡಕ್ಗಳಿದ್ದು, ತುಂಬ ಚೆನ್ನಾಗಿತ್ತು. ನಾವು ಕೈ ಕೊಡೋಕ್ಕೋದ್ರೆ ಫುಲ್ ಕೈನೇ ಕಚ್ಬಿಡ್ತೆ ಗಾಯ್ಸ್ ಅದು. ನಾನು ಟ್ರಯಲ್ ನೋಡಿದೆ, ಹಿಂಗೆ ಹಿಂಗೆ ಕರ್ದು ಕರ್ದು ಕೈ ಕೊಟ್ಟರೆ ಅವ್ರು ಹೇಳಿದ್ರು ಕೊಡಬೇಡಿ ಕೈನ ಕಚ್ಬಿಡುತ್ತೆ ಅಂತ. ಸೊ ನನಗೆ ಏನಕ್ಕೆ ಬೇಕಪ್ಪ ಅಂತ ನಾನು ಕೊಡೋಕೆ ಹೋಗಲಿಲ್ಲ. ಸೊ ಇದಾದಮೇಲೆ ಇದು ಪಿಕಾಕ್ ಅನ್ಕೋತೀನಿ, ಅಂದರೆ ಪಿಕಾಕ್ ಟೈಪಲ್ಲಿದೆ. ಸೊ ಅಲ್ಲಿ ನೋಡಿ, ಪಿಕಾಕ್ ಟೈಪಲ್ಲಿ, ಬಟ್ ಪಿಕಾಕ್ ಏನಲ್ಲ ಅಂತ ಅನ್ಕೋತೀನಿ. ಕೋಳಿಗಳೇನೆ ಕೋಳಿಗಳನ್ನೇ ಬೇರೆ ಬೇರೆ ಜಾತಿ ಥರದ್ದಿರುತ್ತೆ. ಸೊ ಫೈನಲಿ ಇದಾಗಿತ್ತು ಇವತ್ತಿನ.